ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ತತ್ಸ್ವರೂಪರಾದಂಥ ಗುರುನಾಥಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನೂ ಕೂಡ ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಎದೆ ತುಂಬಿ ಹಾಡಿದೆನು ಅಂದು ನಾನು, ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು, ಕೇಳುವವರಿಹರೆಂದು ನಾ ಬಲ್ಲೆ ಅದರಿಂದ, ಹಾಡುವೆನು ಮೈದುಂಬಿ ಎಂದಿನಂತೆ, ಯಾರು ಕಿವಿ ಮುಚ್ಚಿದರೂ ನನಗಿಲ್ಲ ಚಿಂತೆ ಅಂಥೇಳಿ ಒಂದು ಭಾವಗೀತೆ ಬಹಳ ಸುಂದರವಾದಂಥದ್ದು. ಅದರೊಳಗೆ ಎಷ್ಟು ಚಂದ ಹೇಳ್ತಾರೆ ಅವರು ಅಂತಂದ್ರೆ, ನಾ ಹಾಡಿದಂಥ ಹಾಡನ್ನು ಕೇಳುವವರಿದ್ದಾರೆ ಅಂತ ನಾ ಹಾಡಿದೆ. ಒಂದನೇದ್ದು, ನಾ ತಿಳ್ಕೊಂಡಿದ್ದು ಒಂದು ವೇಳೆ ತಪ್ಪಾಗಿ ಯಾರಾದರೂ ಕಿವಿ ಮುಚ್ಕೊಂಡ್ರೂ ಸಹಿತ ನನಗೆ ಚಿಂತೆ ಇಲ್ಲ ಅಂತ ಭಾಳ ಸುಂದರವಾಗಿ ಅವರು ಹೇಳಿದರು. ಕೆಲವು ಜನ ಹೇಳಿದ್ದನ್ನು ಹೇಳ್ತೀರಿ ಅಂತ ನನಗೂ ಅಂತಾರೆ. ಅದಕ್ಕೆ ತಮ್ಮೆಲ್ಲರಿಗೂ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನಾ. ಏನಂತಂದ್ರೆ, ದಿನ ಊಟ ಮಾಡೋ ಊಟನ ಹೊಸದು ಹೊಸದಾಗೋದಿಲ್ಲ, ಅದನ್ನು ಉಣ್ತಿರ್ತೇವೆ ಹೆಚ್ಚಾಗಿ. ಯಾವಾಗೂ ಹಬ್ಬ ಹರಿದಿನ ಇದ್ದಾಗ ಹೊಸ ಹೊಸ ಅಡುಗೆ ಮಾಡಿ ಉಣ್ತಿರ್ತೀವಿ. ದಿನ ಮಾಡೋ ಊಟನ ಒಂದೇ ಥರ ಇರ್ತೈತಿ, ಸುಮ್ಮನೆ ಉಣ್ತೇವಿ. ಇದೇನು ನಾವು ಉಣ್ಣಾಕತ್ತೀವಲ್ಲ, ಇದು ಊಟ ಅಲ್ಲ, ಇದು ಅಮೃತ. ಇನ್ನು ಅಮೃತ ಹೆಂಗೆ ದಿನ ಬೇರೆ ಬೇರೆ ಬರೋಕ್ಕೆ ಸಾಧ್ಯ ಐತಿ? ಯಾರಿಗೆ ಬೇಕೋ ಅವ್ರು ಕೇಳ್ರಿ, ಯಾರಿಗೆ ಬ್ಯಾಡೋ ಅವ್ರು ಬಿಟ್ಬಿಡೋದಷ್ಟೆ. ಅದಕ್ಕಿಂತ ಹೆಚ್ಚಿಂದ ಇದ್ರೊಳಗೆ ಏನೂ ಇಲ್ಲ. ಮತ್ತೊಂದು, ನನ್ನ ಸಂತೋಷಕ್ಕಾಗಿ ನಾ ಸದ್ಗುರುವಿನ ಗುಣಗಾನದೊಳಗೆ ಇರ್ತೇನೆ ಅಂತ ಭಾಳ ಸರಿ ಹೇಳಿದನ್ನ. ನನಗೆ ಯಾರಾದರೂ ಮೆಚ್ಚುಗೆ ಮಾಡಬೇಕು, ಇದನ್ನು ಯಾರಾದರೂ ಕೇಳಬೇಕು, ನನ್ನನ್ನು ಹೊಗಳಬೇಕು, ಯಾವ ಆಶೆನೂ ಇಲ್ಲ. ನನಗೆ ಆನಂದ ಸಿಗತೈತಿ. ನನಗೆ ಎಲ್ಲಿ ಮಠ ಸದ್ಗುರುನಾಥ ನಡೆಸಿಕೊಡ್ತಾನೋ ಅಲ್ಲಿ ಮಠ ಅವನ ಗುಣಗಾನವನ್ನು ಮಾಡೋದು. ದಯವಿಟ್ಟು ಮತ್ತೊಮ್ಮೆ ಕಾಲು ಬಿದ್ದು ಹೇಳ್ತೇನೆ, ನಿಮಗೆ ಕೇಳಿದ್ದನ್ನು ಕೇಳಿದಂಗೆ ಅನಸಾಕತ್ತಿತ್ತಪ್ಪ ಅಂದ್ರೆ ದಯವಿಟ್ಟು ಅದನ್ನು ಕೇಳಕ್ಕೆ ಹೋಗಬೇಡ್ರಿ. ಹಾಗೇನಾದರೂ ಸಹಿತ ನಾ ಹೇಳುವಾಗೇನೋ ತಪ್ಪು ಮಾಡಿದ್ರೂ ಸಹಿತ ದಯವಿಟ್ಟು ಕ್ಷಮಿಸ್ರಿ. ಇದು ಅಮೃತ, ಇದನ್ನು ಉಣ್ಣೋದು ಅಷ್ಟು ಸರಳಿಲ್ಲ. ಉಂಡ್ರೂ ಇದನ್ನು ದಕ್ಕಿಸ್ಕೊಳ್ಳೋದು ಭಾಳ ಕಠಿಣ ಐತ್ರಿ. ಈ ಅಮೃತವನ್ನು ಉಣಬಹುದು, ಆದ್ರೆ ಉಂಡು ದಕ್ಕಿಸ್ಕೋಬೇಕಲ್ಲ ಇದನ್ನು.
ಸಿದ್ಧಾರೂಢರು ಹೇಳ್ತಿದ್ರಂತ, ಶಾಸ್ತ್ರ ಪುರಾಣ ಇವೇನದಾವಲ್ಲ ಇವು ಭವರೋಗಕ್ಕೆ ಬಹಳ ಶ್ರೇಷ್ಠವಾದಂಥ ಔಷಧಿ. ಆದ್ರೆ ಇವುಗಳನ್ನು ಪಚನ ಮಾಡ್ಕೊಳ್ಳೋದು ಭಾಳ ಕಷ್ಟ ಐತಿಪ್ಪ. ಯಾಕಂದ್ರೆ ಪಥ್ಯ ಭಾಳ ಐತಿ ಇದ್ರೊಳಗಂತ. ಏನು ಪಥ್ಯ ಅಂತಂದ್ರೆ, ಹೇಳಿದ್ದನ್ನು ಹೇಳಿರಿ ಅನ್ನಬಾರದು, ಕೇಳಿದ್ದನ್ನು ಕೇಳಿದೂ ಅನ್ನಬಾರದು. ಎಷ್ಟು ಸರಿ ಹೇಳಿದರೂ ಎಷ್ಟು ಸರಿ ಕೇಳಿದರೂ ಸಹಿತ ಹೇಳಿದ ಹಂಗೆ ನೀ ನಡ್ಕೋ, ಕೇಳಿದ ಹಂಗೆ ನೀ ನಡ್ಕೋ. ಯಾವ ಶಬ್ದ ಬಂದ್ರೂ ಸಹಿತ, ಯಾವ ವಿಷಯ ಬಂದ್ರೂ ಸಹಿತ, ಇವತ್ತನ ಹೊಸ್ದಾಗಿ ನಾ ಹೇಳಕತ್ತೇನೆ, ನಾ ಹೊಸ್ದಾಗಿ ನಾ ಕೇಳಾಕತ್ತೇನೆ ಅನ್ನುವಂಥ ಪತ್ತೆ ಮಾಡ್ಬೇಕಪ್ಪ. ಇದ್ರೊಳಗೆ ಇದರೊಳಗೆ ಯಾವುದೇ ರೀತಿಯಿಂದ ಸಂಶಯಗಳಿಗೆ ಅಥವಾ ಅಹಂಕಾರಕ್ಕೆ ಅವಕಾಶ ಬಂತಪ್ಪ ಅಂದ್ರೆ ಇದು ಅಪತ್ಯಾಗಿ ಹೊಕ್ಕತೋ. ಭವರೋಗವನ್ನು ನಾಶಪಡಿಸೋದು ಬಿಟ್ಟು ಭವರೋಗವನ್ನು ಅಧಿಕ ಮಾಡ್ತೈತಿಪ್ಪ ಅಂಥೇಳಿ ಸಿದ್ಧಾರೂಢರು ಹೇಳ್ತಿದ್ರಂತ. ಅದಕ್ಕೆ ಬಹಳ ಹುಷಾರಿಂದ ಇರ್ಬೇಕ್ರಿ. ಈ ಒಂದು ಮಾರ್ಗ ಅಂಥ ಮಾರ್ಗ ಐತಿದು. ಸದ್ಗುರು ಗುರುನಾಥಾರೂಢ ಮಹಾಸ್ವಾಮಿಗಳು ಸಿದ್ಧಾರೂಢರ ಪಟ್ಟದ ಶಿಷ್ಯರು. ಆ ಪುಣ್ಯಾತ್ಮರ ಅರವತ್ತ್ಮೂರನೆಯ ಒಂದು ಪುಣ್ಯತಿಥಿ ಇವತ್ತು ಸೋಮವಾರದಿಂದ ಮಂಗಳವಾರ ಮತ್ತು ಬುಧವಾರ ಮೂರು ದಿವಸ ವಿಶೇಷವಾಗಿ ಹುಬ್ಬಳ್ಳಿಯ ಸಿದ್ಧಾರೂಢ ಮಠದಲ್ಲಿ ನಡೆ ನಡೀತಾ ಇರ್ತದೆ. ಹಾಗಾಗಿ ನಮಗೆ ಹುಬ್ಬಳ್ಳಿಗೆ ಹೋಗೋಕ್ಕಾಗದಿದ್ರೂ ಸಹಿತ ಆ ಸದ್ಗುರು ಸಿದ್ಧಾರೂಢರನ್ನು, ಸದ್ಗುರು ಗುರುನಾಥಾರೂಢರನ್ನು ನಾವಿದ್ದಲ್ಲಿಂದನ ಸ್ಮರಣೆಯನ್ನು ಮಾಡಿ ಏನು ಮಾಡೋದಪ್ಪ ಅಂದ್ರೆ ಮುಕ್ತರಾಗಿ ಹೋಗೋದು. ಎಲ್ಲಿ ಕುಳಿತರು, ಎಲ್ಲಿ ನಿಂತರು, ಎಲ್ಲಿ ಹೋದರೂ ಶಾಂತ ಗುರುಗಳು. ಕುಲ್ಲ ಮನುಜರು ನಿಂದಿಸಿದರು ಶಾಂತ ಗುರುನಾಥ. ಸಲ್ವಸಿದ್ಧಾರೂಢ ಮಠದಲ್ಲಿ ನಲ್ಮೆ ಇಂ ಗುರುನಾಥ ಸನ್ನಿಧಿ, ಎಲ್ಲಿ ಅವರ ವೇದಾಂತ ಪರಿಷತ್ತಾಗ ನಡೆದಿತ್ತು ಅಂಥೇಳಿ ವಿಶೇಷವಾದಂತಹ ಘಟನೆಗಳನ್ನು ಗುರುನಾಥಾರೂಢ ಮಹಾಸ್ವಾಮಿಗಳ ಬಗ್ಗೆ ಹೇಳ್ತಾರೆ. ಗುರುನಾಥಾರೂಢರು ಎದ್ರ ನಿಂತ್ರ ಶಾಂತನ ಇರ್ತಿದ್ರು ಅವರು. ಯಾರೇ ಅವರನ್ನು ನಿಂದಾ ಮಾಡಿದರೂ ಸಹಿತ ಅವರಿಗೆ ಆ ಕಡೆ ಲಕ್ಷ್ಯ ಇಲ್ಲ. ಯಾರಾದರೂ ಅವರನ್ನು ಹೊಗಳಿದರೂ ಸಹಿತ ಅವರಿಗೆ ಆ ಕಡೆ ಲಕ್ಷ್ಯ ಇಲ್ಲ. ಇವ ಮಹಾಜ್ಞಾನಿ ಅದಾನಂದರೂ ಸಹಿತ ಅವರಿಗೆ ಆ ಕಡೆ ಲಕ್ಷ್ಯ ಇಲ್ಲ. ಇವ ಹುಚ್ಚದಾನಂದರೂ ಸಹಿತ ಅವರಿಗೆ ಆ ಕಡೆ ಲಕ್ಷ್ಯ ಇಲ್ಲ.
ಒಂದು ಸಾರಿ ಏನಾಗಿತ್ತಂದ್ರೆ, ಸೂರ್ಯಾಸ್ತದ ಸಮಯ, ಗುರುನಾಥಾರೂಢರು ಮತ್ತು ಅವರ ಸೇವಾ ಮಾಡುವ ಕೆಲವು ಸಾಧುಗಳು ಕೂಡಿ ತಿರುಗಾಡಕ್ಕಂತ ಹೇಳ್ಕಾರ ಹೊರಗೆ ಹೋಗಿದ್ದರು. ಅಲ್ಲಿ ಒಂದು ಹೊಲ, ಹುಲಿಗೆಪ್ಪ ಗಾರವಾಡ ಅಂತ ಹೇಳ್ಕಾರ, ಅವನು ಹೊಲದಾಗ ಒಂದು ಸಣ್ಣದ ಜೋಪಡಿ. ದೂರದಿಂದ ಗುರುನಾಥಾರೂಢರನ್ನು ಕೆಲವು ಸಾಧುಗಳು ಕರ್ಕೊಂಡು ಬರೋದನ್ನು ನೋಡಿದ ಆ ಹುಲಿಗೆಪ್ಪ ಗಾರವಾಡ, ಅವ್ರು ಬರೋಕ್ಕಿಂತ ಮೊದಲ ಸಣ್ಣದೊಂದು ಕಟ್ಟಿತ್ತು ಜೋಪಡಿ ಮುಂದೆ. ಆ ಕಟ್ಟಿ ಮೇಲೆ ಕಂಬಳಿ ಹಾಸಿ ಕೈ ಮುಕ್ಕೊಂಡ ನಿಂತಿದ್ದ. ಸಾಧುಗಳು ಕರ್ಕೊಂಡು ಬಂದ ಗುರುನಾಥಾರೂಢರನ್ನ ಅಲ್ಲಿ ಕುಂಡ್ರಿಸಿದ್ರು. ಅಲ್ಲೇ ಕುಂತ ಭಜನೆ ಚಾಲೂ ಮಾಡಿದರು. ಆ ಸಂಜೆಯ ತಂಗಾಳಿ ಹೊಲದೊಳಗೆ ಆ ಆನಂದವನ್ನು ಗುರುನಾಥಾರೂಢರು ಅನುಭವಿಸ್ತಿದ್ರು. ಭಜನೆ ಆತು. ಅಷ್ಟರೊಳಗನ ಹುಲಿಗೆಪ್ಪ ತನ್ನ ಜೋಪಡಿ ಒಳಗೆ ಹೋಗಿ ಒಂದಿಷ್ಟು ಒಗ್ಗರಣೆ ಅವಲಕ್ಕಿ ಮಾಡಿದ ನೋಡ್ರಿ. ಅವಲಕ್ಕಿ ತೋಸಿ ಒಗ್ಗರಣೆ ಅವಲಕ್ಕಿ ಮಾಡಿದ. ತಗೊಂಡು ಬಂದ ಎಲ್ಲ ಸಾಧುಗಳ ಮಧ್ಯದಲ್ಲಿ ಇಟ್ಟು ಸಾಷ್ಟಾಂಗ ನಮಸ್ಕಾರ ಮಾಡಿದ. ಅದರೊಳಗಿಂದ ಒಬ್ಬ ಸಾಧುಗಳು ಎದ್ದು ಬಂದು ಏನು ಮಾಡಿದ್ರಂದ್ರೆ, ಆ ಅವಲಕ್ಕಿ ತಾಟನ್ನು ಕೈಯೊಳಗೆ ಹಿಡ್ಕೊಂಡ್ರು. ಬಸವಣ್ಣಪ್ಪ ಸಾಧುಗಳಂತ ಹೇಳ್ಕಾರ ಅವ್ರ ಹೆಸರು. ಅಷ್ಟರೊಳಗೆ ಅವ ಗಾರವಾಡದ ಹುಲಿಗೆಪ್ಪ, ಯಪ್ಪ ಚುರುಮರಿ ಒಂದಿಷ್ಟು ಅದಾವ, ಮಂಡಕ್ಕಿ ಒಂದು ಸ್ವಲ್ಪ ಹಾಕ್ಲೇನಂದ. ಹಾಕಪ್ಪ ಅಂದ. ಆ ಬಸವಣ್ಣಪ್ಪ ಸಾಧು ಚುರುಮುರಿ ಅವಲಕ್ಕಿ ಕಲಸಿ, ಯಪ್ಪ ಒಂದಿಷ್ಟ ಆ ಅನ್ರಿ ನೋಡೋನು ಅಂತ ಹೇಳಿದಾಗ ಸಿದ್ಧಾರೂಢರ ಪರಮಶಿಷ್ಯರಾದಂಥ ಗುರುನಾಥಾರೂಢರು ಸಣ್ಣ ಹುಡುಗರು ಹೆಂಗೆ ಬಾಯಿ ತೆಗಿತಾವಲ್ಲ ಹಂಗೆ ಆ ಅಂತ ಬಾಯಿ ತೆಗೆದ್ರು. ಒಂದೆರಡು ಮೂರು ತುತ್ತ ಪ್ರೀತಿಯಿಂದ ಉಣಿಸಿದರು. ಆ ಅವಲಕ್ಕಿ ತಿಂದ ಸುಮ್ಮನೆ ಆದ್ರೆ ಗುರುನಾಥಾರೂಢರು ಅಪ್ಪಗೆ ಸಾಕಾದಂಗೆ ಕಾಣ್ತೈತೆ ಅಂತ ತಿಳಿದ ಉಳಿದಿದ್ದ ಅವಲಕ್ಕಿ ಎಲ್ಲರೂ ಬಗಸಿ ಮಾಡ್ಕೊಂಡು ನೀ ಕುಂತಿದ್ರು. ಎಲ್ಲರಿಗೂ ಅದ ತಾಟ್ನೊಳಗಿಂದ ಅವಲಕ್ಕಿ ಮಂಡಕ್ಕಿ ಆ ಬಸವಣ್ಣಪ್ಪ ಸಾಧು ಹಂಚಿದ. ಎಲ್ಲರೂ ತಿಂದ ಸಂತೋಷಪಟ್ಟರು. ಪರಮಾತ್ಮನ ಸ್ವರೂಪರಾದಂಥ ಗುರುನಾಥಾರೂಢ ಮಹಾಸ್ವಾಮಿಗಳು ಪ್ರಸಾದ ಸ್ವೀಕಾರ ಮಾಡಿಬಿಟ್ಟಂಥ ಈ ಪ್ರಸಾದ ನಮಗೆ ಸಿಕ್ತಲ್ಲ, ನಾವು ಧನ್ಯರಂತ ಹೇಳ್ಕಾರ ಆನಂದ ಭಾಷ್ಪಗಳನ್ನು ಸುರಿಸಿದರು. ಊರಾಗ ಅನೇಕ ಜನ ಶ್ರೀಮಂತರು ಗುರುನಾಥಾರೂಢರನ್ನ ತಮ್ಮ ಮನೆಗೆ ಕರ್ಕೊಂಡು ಹೋಗಿ ಷೋಡಶೋಪಚಾರವಾದಂಥ ಪೂಜೆಯನ್ನು ಮಾಡಿ ಅವರಿಗೆ ಪಂಚಪಕ್ವಾನ್ನಗಳನ್ನು ತುತ್ತು ಮಾಡಿ ಮಾಡಿ ಉಣಿಸ್ತಿದ್ರು. ಎಷ್ಟು ಬೇಕೋ ಅಷ್ಟು ಉಣ್ತಿದ್ರು. ಅಂದ್ರೆ ಹೊಲದಾಗ ಒಂದು ಜೋಪಡಿ, ಅಲ್ಲಿನೂ ಸಹಿತ ಅದ ಆನಂದ. ಯಾವುದೋ ಒಬ್ಬ ಕೋಟ್ಯಾಧೀಶ ಮನೆಗೆ ಕರ್ಕೊಂಡು ಹೋಗಿ ರತ್ನಗಂಬಳಿ ಹಾಸಿ ಅವರಿಗೆ ಬೆಳ್ಳಿ ತಾಟಿನೊಳಗೆ ಊಟ ಮಾಡಿಸಿದ್ರು ಸಹಿತ ಯಾವ ಫರಕನೂ ಇಲ್ಲ. ಹಿಂಗೆ ಅವರ ಸ್ಥಿತಿ ಇತ್ತು. ಕೆಲವು ಜನ ಕುಹಕಿಗಳಿರವ್ರನ್ನ ಅಲ್ರಿ, ಸಿದ್ಧಾರೂಢರನ್ನು ಬಿಟ್ಟಿಲ್ಲ ಮತ್ತು ಗುರುನಾಥಾರೂಢರನ್ನ ಹೆಂಗೆ ಬಿಡ್ತಾರೆ ಅವ್ರು? ಅಂಥ ಮಹಾತ್ಮರನ್ನೇ ಬಿಟ್ಟಿಲ್ಲ ಅಂದ್ರೆ ನಮ್ಮನ್ನರ ಯಾಕೆ ಬಿಡ್ತಾರಂತ ಯಾರನ್ನೂ ಬಿಡೋದಿಲ್ಲ ಅವರು. ಕೆಲವು ಮಂದಿ ಮಾತಾಡ್ತಿದ್ರಂತ ಅಲ್ಲೇ ಕುಂತ, ಇವ ಹುಚ್ಚು ಸ್ವಾಮಿ, ಬುದ್ಧಿಲ್ಲ, ಇವಾಗ ಯಾವುದ ಜ್ಞಾನ ಇಲ್ಲ, ಮೂಕ ಆಗಿದಾನ, ಶಾಸ್ತ್ರ ಹೇಳಕ್ಕಂತೂ ಬರೋದಿಲ್ಲ, ಮಠದ ಆಗು ಹೋಗುಗಳ ನಿಮಗೆ ನೋಡೋಕ್ಕಾಗೋದಿಲ್ಲ ಅಂತ ಕೊಂಕ ಮಾತಾಡ್ತಿದ್ರಂತ ನೋಡ್ರಿ. ಮಾತು ಬಿಟ್ಟು ಕೂಡಲೇ ಯಾವಾರೇ ದೇವ್ರ ಅಕ್ಕನಣ ಅಂತ ಕೆಲವು ಮಂದಿ ಅಂತಿದ್ರಂತ. ಯಾವಾರ ದೇವ್ರ ಅಕ್ಕನಣ, ಬೇಕಾದಾಗ ಉಣ್ತಾನ, ಬೇಕಾದಾಗ ತಿಂತಾನ, ಬೆಂಗಳೂರ ಮುಂಬೈಗೆ ಹೊಕ್ಕಾನ, ರೊಕ್ಕ ತರ್ತಾನ, ಪಲ್ಲಕ್ಕಿ ಒಳಗೆ ಕುಂತು ಮೆರಿತಾನ, ಇವ ಎಂದರೆ ದೇವ್ರಾಗಕ್ಕೆ ಸಾಧ್ಯನ ಅಂತ ಹೇಳ್ಕಾರ ಕೆಲವು ಜನ ವ್ಯಂಗ್ಯವಾಗಿ ಕುಹಕ ಬುದ್ಧಿಯಿಂದ ಗುರುನಾಥಾರೂಢರನ್ನು ನಿಂದ ಮಾಡ್ತಿದ್ದರು. ಗುರುನಾಥಾರೂಢರ ಲಕ್ಷ್ಯ ಕಡೆ ಇಲ್ಲ ಇಲ್ಲ. ಅವರು ಹೆಂಗಿದ್ರಂದ್ರೆ ನಿಜಗುಣ ಶಿವಯೋಗಿಗಳು ಹೇಳಿದ ಹಂಗೆ, ಅರಿಯದ ಮೂಡನ ಪರಿಯೊಳಿಪ್ಪನು ನಿಜ ವರಿದ ಮಹಾಪುರುಷನು, ತನ್ನ ಕುರುಹು ದೋರದೆ ತರ್ಕಿಸದೆ ಸುಮ್ಮನೆಲ್ಲರ ತೆರದೊಳಂಡುಟ್ಟು ಸಂಚರಿಪನು ಅಂತ ಹೇಳ್ಕಾರ ನಿಜಗುಣ ಶಿವಯೋಗಿಗಳು ಹೇಳಿದ ಹಂಗೆ ಆ ಮಹಾತ್ಮ ಹೆಂಗಿರ್ತಾನಂದ್ರೆ ಯಾವ ಕುರುಹುಗಳನ್ನು ತೋರಿಸೋದಿಲ್ಲ ನಾ ಮಹಾತ್ಮದೇನಂತ ಹೇಳ್ಕಾರ. ಎಲ್ಲಾರ ಜೋಡಿ ಇದ್ದಂಗೆ ಸುಮ್ಮನೆ ಉಣ್ತಾನ, ಸುಮ್ಮನೆ ತಿಂತಾನ, ಸುಮ್ಮನೆ ಮಲ್ಕೊಳ್ತಾನ, ಯಾರಂದ್ರೆ ಅನಿಸ್ಕೋತಾನ. ಮತ್ತು ಹೆಂಗಿರ್ತಾನಂದ್ರೆ ಏನು ಅರಿಯದವನಂಗನ ಇರ್ತಾನಲ್ಲ. ಹಂಗೆ ನಿಜಗುಣ ಶಿವಯೋಗಿಗಳ ಹೇಳಿದಂಗೆ ಗುರುನಾಥಾರೂಢರು ಮಹಾಪುರುಷರಿದ್ದರು. ಒಂದು ಸಾರಿ ಏನಾಗಿತ್ತಂತಂದ್ರೆ ಸಿದ್ಧಾರೂಢರು ಇದ್ದಾಗ ಗುರುನಾಥಾರೂಢರ ಬಗ್ಗೆ ಹೇಳಿದ್ರಂತ. ನೋಡ್ರಪ್ಪ, ದ್ವಾಪರ ಯುಗದೊಳಗೆ ವ್ಯಾಸಮುನಿಗಳ ಮಗನಾದಂಥ ಶುಕಮುನಿಯ ಬಗ್ಗೆ ನೀವು ಕೇಳಿದಿರಿ. ಶುಕಮುನಿ ಯಾವ ರೀತಿ ಸ್ಥಿತಪ್ರಜ್ಞನಿದ್ದನೋ ಅದೇ ಸ್ಥಿತಿ ನಮ್ಮ ಗುರುನಾಥಾರೂಢಗೈತಿಪ್ಪ ಅಂಥೇಳಿ ಸಿದ್ಧಾರೂಢರು ಹೇಳ್ತಿದ್ರಂತ. ಶುಕಮುನಿಗಳು ಹೆಂಗಿದ್ರಪ್ಪ ಅಂದ್ರೆ, ಒಂದು ಸಾರಿ ಮೈಮ್ಯಾಲೆ ಒಂದು ಬಟ್ಟೆ ಇಲ್ಲದಂಗೆ ಹೊಂಟಿದ್ರು ಆ ನದಿ ದಂಡಿ ಮೇಲೆ. ಆ ನದಿ ಒಳಗೆ ಕೆಲವು ರಾಜಕನ್ಯೆಯರು ಮೈಮ್ಯಾಲೆ ಒಂದು ಬಟ್ಟೆ ಇಲ್ಲದಂಗೆ ಸ್ನಾನ ಮಾಡತ್ತಿದ್ರು. ಎಲ್ಲರೂ ಹಂಗೆ ಓಡಿ ಬಂದವ್ರನ್ನ ಶುಕಮುನಿಗಳಿಗೆ ನಮಸ್ಕಾರ ಮಾಡಿದರು. ಮಗನನ್ನು ಹುಡುಕೋತ ವ್ಯಾಸ ಮಹರ್ಷಿಗಳು ಬರೋದನ್ನು ನೋಡಿ ಎಲ್ಲರೂ ಮತ್ತೆ ಹೋಗಿ ನೀರಾಗ ಮುಳುಗಿ ಬರೀ ತಲೆ ಅಷ್ಟೇ ಕಾಣೋ ಹಂಗೆ ನಿಂತರು. ಅದನ್ನು ನೋಡಿದಂಥ ವ್ಯಾಸ ಮಹರ್ಷಿಗಳು ಹೇಳ್ತಾರೆ, ನನ್ನ ಮಗ ಯೌವನದಿಂದ ಕೂಡಿದಾನ, ನಾನು ವಯೋವೃದ್ಧ. ನನ್ನ ಮಗನ ಮುಂದೆ ಹಂಗೆ ದಿಗಂಬರರಾಗಿನ ಬಂದು ನಮಸ್ಕಾರ ಮಾಡಿದ್ರಿ, ಆದ್ರೆ ನಾ ಬಂದ ಕೂಡಲೇ ಓಡಿ ಹೋಗಿ ನೀರಾಗ ಅಡಗಿಕೊಂಡ್ರಿ ಯಾಕೆ ಅಂತ ಕೇಳಿದರು ವ್ಯಾಸರು. ಆವಾಗ ರಾಜಕನ್ಯರು ಹೇಳ್ತಾರೆ, ಅವನ ವಯಸ್ಸು ಸಣ್ಣದಿದ್ದರೂ ಸಹಿತ ಎಲ್ಲ ಮೋಹ ಮಾಯೆಗಳ ಬಂಧನವನ್ನು ಹರ್ಕೊಂಡು ಬಿಟ್ಟಾನ. ಅದಕ್ಕೆ ಅವಾಗ ಬಟ್ಟೆ ಇದ್ದ ಹೆಂಗಸಿದ್ರೂ ಅಷ್ಟೆ, ಬಟ್ಟೆ ಇಲ್ಲದ ಹೆಂಗಸಿದ್ರೂ ಅಷ್ಟೆ. ನೀ ಇಷ್ಟು ವಯಸ್ಸಾಗಿದ್ದರೂ ಸಹಿತ, ನಿಮ್ಮೊಳಗೆ ಇಷ್ಟೊಂದು ಜ್ಞಾನ ಇದ್ರೂ ಸಹಿತ, ಹದಿನೆಂಟು ಪುರಾಣಗಳನ್ನು ನೀವು ಬರೆದರೂ ಸಹಿತ, ನಾಲ್ಕು ವೇದಗಳನ್ನು ವಿಂಗಡಣೆ ಮಾಡಿದರೂ ಸಹಿತ, ನಿಮ್ಮೊಳಗಿನ್ನೂ ಈ ಶುಕದೇವ ನನ್ನ ಮಗ ಅನ್ನುವಂಥ ಮೋಹನ ತಪ್ಪಿಲ್ಲ ಅಂದಮೇಲೆ ನಿಮ್ಮ ಮೇಲೆ ನನಗೆ ವಿಶ್ವಾಸ ಬರಲಿಲ್ಲ ಅಂತ ರಾಜಕನ್ಯರು ಹೇಳಿದ್ರಂತ ನೋಡ್ರಿ. ಹಂಗೆ ಗುರುನಾಥಾರೂಢರು ಹೆಂಗಿದ್ರಪ್ಪ ಅಂದ್ರೆ ಶುಕಮುನಿಯ ಅವತಾರ ಇದ್ದರು, ಶಾಂತಿಯ ಸಾಗರರಿದ್ದರು ನೋಡ್ರಿ. ಸಿದ್ಧಾರೂಢರ ಮಠದೊಳಗೆ ಒಂಬತ್ತು ಐದು ಹತ್ತೊಂಬತ್ತು ನೂರ ಐವತ್ತೇಳರಿಂದ ಹದಿನೈದು ಐದು ಹತ್ತೊಂಬತ್ತು ನೂರ ಐವತ್ತೇಳರ ತನಕ ಒಂದು ವೇದಾಂತ ಪರಿಷತ್ತನ್ನು ಮಾಡಿದರು. ಋಷಿಕೇಶದ ಮಹಾಮಂಡಲೇಶ್ವರರು ಆ ಒಂದು ಸಭೆಗೆ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿದ್ದರು. ಸಮಾರೋಪ ಸಮಾರಂಭಕ್ಕೆ ಅವರೇ ಇದ್ದರು. ಗುರುನಾಥಾರೂಢರ ಸ್ಥಿತಿ ಹೆಂಗಿರ್ತಿತ್ತು ಗೊತ್ತಿಲ್ಲ, ಅಲ್ಲಿ ಏನಾದರೂ ಅಚಾತುರ್ಯ ಆಗಬಾರ್ದು ಅಂತೇಳಿ ತಿಳ್ಕೊಂಡು ಗುರುನಾಥಾರೂಢರಿಗೆ ಒಂದು ಬೇರೆ ಆಸನ ಹಾಕಿದರು. ಮತ್ತು ಆ ಋಷಿಕೇಶದ ಮಹಾಮಂಡಲೇಶ್ವರರಿಗೆ ಕುಂಡ್ರಲಿಕ್ಕೆ ಒಂದು ಬೇರೆ ಇದನ್ನು ಆಸನದ ವ್ಯವಸ್ಥೆ ಮಾಡಿದರು. ಇದನ್ನು ನೋಡಿದಂಥ ಮಹಾಮಂಡಲೇಶ್ವರರು ಕಣ್ಣೀರು ಸುರಿಸ್ಕೋತ ಒಂದು ಮಾತಂದ್ರಂತ, ಶ್ರುತಿ ಸ್ಮೃತಿ ಶಾಸ್ತ್ರಗಳಲ್ಲಿ ಬರೆದಿಟ್ಟಿರುವುದನ್ನು ಶ್ರೀ ಗುರುನಾಥಾರೂಢರು ಶ್ರೀ ಸಿದ್ಧಾರೂಢರ ಕೃಪೆಯಿಂದ ಅಧ್ಯಾತ್ಮದ ಕೊನೆಯ ಮಜಲಾದಂತಹ ತುರ್ಯಾತೀತ ಸ್ಥಿತಿಯನ್ನು ತಮ್ಮ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಂಡಾರ. ಪರಾತ್ಪರ ತತ್ವವನ್ನು ಅನುಷ್ಠಾನದಲ್ಲಿ ತಂದಿರುವುದಿಲ್ಲ. ಕಳೆದ ಇಪ್ಪತ್ತೆಂಟು ವರ್ಷಗಳ ಸುದೀರ್ಘ ಅವಧಿಯವರೆಗೆ ಈ ದಿವ್ಯ ಸ್ಥಿತಿ ಅವರಿಗೆ ಪ್ರಾಪ್ತವಾಗಿದೆ. ತಮ್ಮ ಸ್ವರೂಪದಲ್ಲಿಯೇ ಕಾಯ ವಾಚ ಮನಸಾ ಶಬ್ದಾತೀತ ಬ್ರಹ್ಮರಾಗಿದ್ದಾರೆ ಈ ಸದ್ಗುರು ಗುರುನಾಥಾರೂಢರು.
ಪರಿಪೂರ್ಣ ಸ್ವರೂಪರಾದಂಥ ಸಿದ್ಧಾರೂಢರು ಇದ್ದಂಥ ಈ ಮಠ ಸುಕ್ಷೇತ್ರ ಆಗೈತಿ, ಭಕ್ತಿಜ್ಞಾನ ವೈರಾಗ್ಯಗಳ ತ್ರಿವೇಣಿ ಸಂಗಮ ಆಗೈತಿ. ಈ ಸಂಗಮದಲ್ಲಿ ಯಾರು ಮಿಂದು ಹೇಳ್ತಾರೋ ಅವರ ಪುಣ್ಯಾತ್ಮರು ಅಂತ ಹೇಳ್ಕಾರ ಸಮಾರೋಪ ಭಾಷಣವನ್ನು ಮಾಡಿ ಗುರುನಾಥಾರೂಢ ಮಹಾಸ್ವಾಮಿಗಳಿಗೆ ನಮಸ್ಕರಿಸಿ ಅವ್ರನ್ನ ತಮ್ಮ ಹತ್ರನ ಕರ್ಕೊಂಡು ಬಂದು ಕುಂತಿದ್ರಂತ ನೋಡ್ರಿ. ಯಾವ ಒಂದು ಧರ್ಮದ ಕೊನೆಯ ಹಂತ, ವೇದಾಂತದ ಕೊನೆಯ ಹಂತ, ತತ್ವದ ಕೊನೆಯ ಹಂತ ತುರ್ಯಾತೀತ ಅವಸ್ಥೆಯನ್ನು ಅನುಭವಿಸಬೇಕು. ಆ ತುರ್ಯಾತೀತ ಅವಸ್ಥೆಯನ್ನು ಕೆಲವೊಂದು ಸಮಯ, ಕೆಲವೊಂದು ದಿವಸ ಕೆಲವು ಜನ ಮಹಾತ್ಮರು ಅನುಭವಿಸ್ತಿದ್ರು. ಆದರೆ ಗುರುನಾಥಾರೂಢರು ಸಾಮಾನ್ಯರಲ್ಲ. ಒಂದು ತಾಸ, ಎರಡು ತಾಸ, ಎರಡು ದಿನ, ಮೂರು ದಿನ ಅಲ್ಲ, ಇಪ್ಪತ್ತೆಂಟು ವರ್ಷಗಳಿಂದ ಹಂಗಾದಾರಂದ್ರೆ ಇದು ಎಂಥ ಮಹಾತ್ಮನ ಅವತಾರ ಇರಬಹುದು. ಇಂತಹ ಮಹಾಜ್ಞಾನಿಗಳನ್ನು ನಾ ಎಲ್ಲೂ ನೋಡಿಲ್ಲ, ಇನ್ನು ಮುಂದೆ ನೋಡೋದೂ ಇಲ್ಲ. ಮತ್ತು ನಾವು ಓದಿದ ಪ್ರಕಾರವಾಗಿ ಯಾವ ಯುಗದಲ್ಲಿನೂ ಸಹಿತ ಇಂಥ ಮಹಾತ್ಮ ಇದ್ದ ಅಂತ ಹೇಳ್ಕಾರ ನನಗೆ ಗೊತ್ತಾಗಿಲ್ಲ ಅಂತ ಹೇಳ್ಕಾರ ಮಹಾಮಂಡಲೇಶ್ವರರು ಸದ್ಗುರು ಗುರುನಾಥಾರೂಢರನ್ನು ಕುರಿತು ವಿಶೇಷವಾಗಿ ವರ್ಣನೆಯನ್ನು ಮಾಡಿದ್ರಂತ ನೋಡ್ರಿ. ಪರಮಶ್ರೀ ಗುರುನಾಥ ಸ್ವಾಮಿಯ ಕರುಣಕಂಗಳ ನೋಟದಿಂ ತರಳ ಶಿವಮೂರ್ತಯ್ಯ ಮಠದಧಿಕಾರಿಯಾಗಿಹರು. ಗುರುವಿ ಗರ್ವಿ ಪಂಡಿತ ನಿಂದಿಸುತ್ತಲಿರೆ ಗುರುವರನು ಗುರುವರನ ಗರ್ವವನು ಮುರಿದನು, ಗುರುವರ ಅವನ ಗರ್ವವನ್ನು ಮುರಿದನು. ಭರದಿ ಹೋರಿಯು ಬಂದು ಗುರುವಿಗೆ ವಂದಿಸಿ ಹೋಯಿತು ಅಂತ ಹೇಳ್ತಾರೆ. ಒಂದು ಸಾರಿ ಏನಾಗಿತ್ತು, ಗೋಕರ್ಣದಿಂದ ಕೆಲವು ಜನ ಮಹಾನ್ ಮಹಾನ್ ಪಂಡಿತರು ಸಿದ್ಧಾರೂಢರ ಮಠಕ್ಕೆ ಬಂದಿದ್ದರು. ಅಲ್ಲಿ ಒಂದು ಎರಡು ದಿವಸ ಉಳಿದಿದ್ರು ಅವರು. ಒಂದಿನ ಸಾಯಂಕಾಲ ಕೈಲಾಸ ಮಂಟಪದ ಮಹಾಪೂಜೆ ನಡೆದಿತ್ತು. ಗುರುನಾಥಾರೂಢರನ್ನು ಉಚ್ಛಾಸನದ ಮೇಲೆ ಕುಂಡ್ರಿಸಿ ಕೈಲಾಸ ಮಂಟಪದ ಮಹಾಮಂಗಳಾರತಿಯನ್ನು ಮಾಡಿದರು. ಭಜನಾ ಮುಗೀತು, ಆರತಿ ಮುಗೀತು. ಅಷ್ಟರೊಳಗೆ ಅದರೊಳಗಿದ್ದಂಥ ಒಬ್ಬ ಪಂಡಿತ ಏನು ಮಾಡಿದ ಅಂದರೆ, ಎದ್ದು ನಿಂತ ಗುರುನಾಥಾರೂಢರಿಗೆ ಹೇಳ್ತಾನ, ಪರಮಾತ್ಮನ ಸ್ವರೂಪರಾದಂಥ ನೀವು ಗುರುನಾಥಾರೂಢರು ನಾಲ್ಕು ಹಿತವಚನಗಳನ್ನು ನಮಗೆ ಅನುಗ್ರಹಿಸಬೇಕು ಅಂತ ಒಬ್ಬ ಪಂಡಿತ ಪ್ರಾರ್ಥನೆ ಮಾಡಿದ. ಆವಾಗ ಗುರುನಾಥಾರೂಢ ಮಹಾಸ್ವಾಮಿಗಳ ಹತ್ತಿರ ಇದ್ದಂಥ ಸಾಧುಗಳ ಹೇಳ್ತಾರೆ, ನಮ್ಮಪ್ಪ ಗುರುನಾಥಾರೂಢರು ಮೌನಧಾರಿಗಳು, ಅವ್ರು ಯಾವಾಗೂ ಏನೂ ಮಾತಾಡೋದಿಲ್ಲ ಅಂತ ಅನ್ಗುಡ್ದ. ಅದರೊಳಗೆ ಮತ್ತೊಬ್ಬ ಪಂಡಿತ ಗರ್ವದಿಂದನ ತುಂಬಿದ್ದ. ಭಕ್ತರ ಕೇಳ್ರಿ, ಇಂಥ ದೊಡ್ಡ ಮಠದಾಗ ಈ ಸ್ವಾಮಿಗಳ ಮೌನದಿಂದ ಇದ್ದರೆ ಏನು ಉಪಯೋಗನೇ ಇಲ್ಲ. ಅನೇಕ ಭಕ್ತರು ಬರ್ತಾರೆ, ಅವ್ರ ಜೊತೆ ಒಂದಾಗಿ ಪ್ರೀತಿಯಿಂದ ಮಾತಾಡಬೇಕು.
ಅವರಿಗಾಗಿರುವ ದುಃಖ ದುಮ್ಮಾನಗಳನ್ನು ಕೇಳಬೇಕು. ತತ್ವಜ್ಞಾನಕ್ಕೆ ಸಂಬಂಧಪಟ್ಟ ವಿಷಯಗಳನ್ನು ಪ್ರವಚನ ಮುಖಾಂತರ ತಿಳಿಸಿ ಅವರನ್ನು ಧನ್ಯರಾಗಿ ಮಾಡಬೇಕು. ಇಷ್ಟು ದೊಡ್ಡದಾದಂಥ ಮಠದ ಆಗು ಹೋಗುಗಳನ್ನು ನೋಡಿಕೊಳ್ಳಬೇಕು. ಹೀಗಿದ್ರೂ ಸಹಿತ ಈ ಸ್ವಾಮಿಗಳ ಮೌನದಿಂದಿದ್ರೆ ಇಷ್ಟು ಪ್ರಖ್ಯಾತವಾದಂಥ ಮಠ ಹ್ಯಾಂಗೆ ಮುಂದೆ ಬರಬೇಕು? ಈ ಮೌನ ಸ್ವಾಮಿ ಈ ಮಠಕ್ಕೆ ದೊರೆತಿದ್ದು ಈ ಮಠದ ದುರ್ಭಾಗ್ಯ ಅಂದ್ ನೋಡ್ರಿ ನಾವು ಎಂಥ ಪಂಡಿತರಿರ್ಬೇಕು, ದೌರ್ಭಾಗ್ಯ ಅಂದು. ಭಕ್ತರ ಹೊಟ್ಯಾಗ ಸಂಕಟ ಆಗಾಕತ್ತೈತಿ. ಆದ್ರೆ ಗುರುನಾಥಾರೂಢರು ಮಾತ್ರ ಕೇಳು ಕೇಳಲ್ದವ್ರಂಗೆ ತಮ್ಮ ಆನಂದದೊಳಗೆ ತುರ್ಯಾತೀತ ಸ್ಥಿತಿಯೊಳಗೆ ಅದಾರ. ಆ ಬ್ರಾಹ್ಮಣ ಪಂಡಿತ ಎಷ್ಟು ಹೀಯಾಳಸಕತ್ತಾನ ಹೀಯಾಳಸಕತ್ತಾನ, ಬರ್ಬರ್ತ ಬರ್ಬರ್ತ ಧ್ವನಿ ಕೆಮ್ಮಿದಂಗೆ ಮಾಡಿದ, ಕರ್ಕಶವಾದಂಗಾತು. ಧ್ವನಿ ಬರ್ದಂಗಾಗಿ ಗಂಟ್ಲು ಬಿಗದು ನಿಂತು ಬಿಡ್ತ್ರಿ. ಕೈ ಮಾಡಿ ಸೊನ್ನೆ ಮಾಡಿ ಹೇಳಕತ್ತಾನ. ಇದ್ದವ್ರು ಕೇಳತ್ತಾರ, ಏನಾತು ನಿಮಗೆ, ಏನಾತು ನಿಮಗೆ, ನನಗೆ ಮಾತಾಡಕ್ಕೆ ಬರವಲ್ತು, ನನ್ನ ಧ್ವನಿ ಹಿಡ್ದೈತಿ ಅಂದ. ಆವಾಗ ಸಿದ್ಧಾರೂಢರ ಗುರುನಾಥಾರೂಢರ ಭಕ್ತರು ಕಣ್ಣೀರು ಸುರಿಸಕತ್ತಾರ. ನಮ್ಮಪ್ಪ ನನ್ನ ನಿಂದ ಮಾಡಿದಂಥ ಈ ದುಷ್ಟ ಇದನ್ನು ಅನುಭವಿಸಬೇಕಾಗಿತ್ತಂತ ಹೇಳ್ತಾರೆ. ಮನುಷ್ಯನೊಳಗನ ಹುಮ್ಮಸ್ಸದಿಂದ ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ, ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ ಅಂತ ಹೇಳಿ ಜೈ ಜೈಕಾರವನ್ನು ಹಾಕಕತ್ತಾರ. ಆವಾಗ ಹೊಟ್ಯಾಗ ಸಂಕಟ ಆಗಕತ್ತೈತಿ, ಮೈಯಾಗ ಉರಿ ಬಿದ್ದೈತಿ. ಆ ಪಂಡಿತಗ ಎಂಥ ತಪ್ಪು ಮಾಡಿದೆ, ಇಂತಹ ಮಹಾತ್ಮನನ್ನು ನಿಂದಾ ಮಾಡಿದೆ ಅಂತ ಹೇಳಿ ತಿಳ್ಕೊಂಡ ಓಡಿ ಹೋದವನ ಗಟ್ಟಿಯಾಗಿ ಅವರ ಪಾದಗಳನ್ನು ಹಿಡ್ದ. ನಾ ಪರಿಪರಿಯಾಗಿ ನಿಮ್ಮನ್ನು ಟೀಕೆ ಮಾಡಿದೆ, ನನ್ನಿಂದ ದೊಡ್ಡ ಅಪರಾಧವಾಯಿತು, ನನ್ನನ್ನು ಕ್ಷಮಿಸಿ ಕಾಪಾಡು ತಂದೆ ಅಂತ ಹೇಳ್ಕಾರ. ಮನುಷ್ಯನೊಳಗನ ರೀ ಮಾತಾಡಕ್ಕಂತೂ ಬರವಲ್ತು, ಮನುಷ್ಯನೊಳಗನ ಕ್ಷಮಾ ಬೇಡಿ ಹೊಳ್ಳಾಡಕತ್ತಾನ. ಆವಾಗ ಗುರುನಾಥಾರೂಢ ಮಹಾಸ್ವಾಮಿಗಳು ನಗತಿದ್ರಂತೆ. ಅಲ್ಲಿದ್ದಂಥ ಒಬ್ಬ ಸಾಧು ಏನು ಮಾಡಿದ ಅಂದ್ರೆ, ಒಂದು ವಿಭೂತಿಯನ್ನು ತಗೊಂಡು ಬಂದು ಗುರುನಾಥಾರೂಢರ ಹಸ್ತವನ್ನು ಮುಟ್ಟಿಸ್ಕೊಂಡು ಅವರ ಪಾದೋದಕವನ್ನು ತಗೊಂಡು ಬಂದು ಆ ವಿಭೂತಿ ಆ ಪಂಡಿತನ ಹನಿಗೆ ಹಚ್ಚಿ ಗುರುನಾಥಾರೂಢ ಮಹಾಸ್ವಾಮಿಗಳ ಪಾದೋದಕವನ್ನು ಬಾಯಿಯೊಳಗೆ ಹಾಕಿದ ಕೂಡಲೇ ಹೋದಂಥ ಬಾಯಿ ಪಂಡಿತಂದ ಮತ್ತೆ ಬಂದಿತ್ತಂತ ನೋಡ್ರಿ. ಇನ್ನು ಏನು ಬೇಕಂತ ಗುರುನಾಥಾರೂಢರು ಎಷ್ಟು ಶಕ್ತಿವಂತರು, ಎಂಥವ್ರಂತ ಗುರುನಾಥಾರೂಢರು. ಗೌಳಿಗರ ಗುಡಿ ಅಂತ ಹೇಳಿಕರ ಹಿಂದೆ ಒಂದು ಭಾಗ ಅದ, ಈಗ ಆನಂದನಗರ ಅಂತ ಕರೀತಾರ. ಆವಾಗಿನ ಕಾಲದೊಳಗೆ ಅರಣ್ಯನ ಇತ್ತು. ಅಲ್ಲಿ ಬಹಿರ್ದೇಶಿಗೆ ಅಂತ ಹೇಳಿಕಾರ ಗುರುನಾಥಾರೂಢರನ್ನ ಕರ್ಕೊಂಡು ಹೊಂಟಿದ್ರು. ಬಹಿರ್ದೇಶಿಗಂತ ಗುರುನಾಥಾರೂಢರು ಕುಂತಾರ. ಅಲ್ಲೇ ಮುಂದೆ ಒಂದಿಬ್ಬರು ಸಾಧುಗಳು ನಿಂತಾರ. ಒಂದು ಕೊಬ್ಬಿದ ಹೋರಿ ಹಿಂಗೆ ಓಡಿ ಬಂತಂದ್ರೆ ಇನ್ನೇನು ಯಾರಾದ್ರ ಕೈಯಾಗ ಸಿಕ್ಕರು ಸಹಿತ ಸಾಯ್ತಾರ. ಆ ಮಟ್ಟಕ್ಕೆ ಬಂತು ಓಡಿ.
ಆವಾಗ ಸಾಧುಗಳಿಗೆ ಏನು ಮಾಡ್ಬೇಕು ತಿಳಿವಲ್ತು, ಅತ್ತ ಇತ್ತ ಚದರಿ ಬಿಟ್ರು. ನೇರವಾಗಿ ಗುರುನಾಥಾರೂಢರ ಹಂತಕ್ಕೆ ಬಂತು ನೋಡ್ರಿ. ಗುರುನಾಥಾರೂಢರು ಎದ್ದಿಲ್ಲ, ಆಕ್ರಂದನ ಮಾಡಿಲ್ಲ, ಹೆದರಿಲ್ಲ, ಸುಮ್ಮನೆ ಕುಂತು ಬಿಟ್ಟಾರ. ಓಡಿ ಬಂದಿದ್ನ ಗಪ್ಪನ ಮೊಣಕಾಲು ಊರಿ ಗುರುನಾಥಾರೂಢರ ಮುಂದೆ ನಿಂತು ಬಿಡ್ತು ನೋಡ್ರಿ. ಅದನ್ನು ನೋಡಿ ನಗತಿದ್ರಂತ ಗುರುನಾಥಾರೂಢರು. ಬಹಿರ್ದಶೆಯನ್ನು ಮುಗಿಸಿದ ಮೇಲೆ ಎದ್ರು. ಸಾಧುಗಳು ಓಡಿ ಬಂದ ಗುರುನಾಥಾರೂಢರ ಪಾದಕ್ಕೆ ಬೀಳ್ತಾರೆ. ಸದ್ಗುರುನಾಥ, ಇಂತಹ ಕೊಬ್ಬಿದ ಹೋರಿ ನಿನ್ನ ದರ್ಶನ ಮಾತ್ರದಿಂದ, ನಿನ್ನ ನೋಟ ಮಾತ್ರದಿಂದ ಮೌನವಾಗಿ ಸಾಧು ಪ್ರಾಣಿಯಾಗಿ ನಿಂತಿತು ಅಂದಮೇಲೆ ನಿನ್ನ ಒಂದು ಕೃಪಾದೃಷ್ಟಿ ಎಷ್ಟು ದೊಡ್ಡದಪ್ಪ ಅಂಥೇಳಿ ಗುರುನಾಥಾರೂಢರನ್ನು ಸಾಷ್ಟಾಂಗ ನಮಸ್ಕಾರ ಹಾಕಿ ಮಠಕ್ಕೆ ಕರ್ಕೊಂಡು ಹೋಗ್ತಾರೆ. ಈ ಫೋಟೋದೊಳಗೆ ಐತಲ್ಲ, ಇವು ಗುರುನಾಥಾರೂಢರ ಮನೆ, ಅವರ ತಂದೆಯವರಾದಂಥ ಉಜ್ಜಣ್ಣವರ ಸಿದ್ದಪ್ಪನವರು ಅವ್ರ ಮನೆ. ಅಲ್ಲೇ ಸಿದ್ಧಾರೂಢರ ಮಠದ ಸಮೀಪನೇ ಇರುವಂಥ ಉಜ್ಜನ್ನವರ ಮನೆ. ಆ ಉಜ್ಜನ್ನವರ ಮನೆಯೊಳಗೆ ಗುರುನಾಥಾರೂಢ ಮಹಾಸ್ವಾಮಿಗಳು ಸ್ವತಃ ತೊಟ್ಟಿರುವಂತಹ ಪಾದರಕ್ಷೆಗಳು. ಅಲ್ಲಿ ಹೋದಾಗ ಆ ಮನೆಯಲ್ಲಿರುವಂಥ ಹಿರಿಯ ತಾಯಿಯವರು ನನಗೆ ಸಂತೋಷದಿಂದ ಈ ಪಾದರಕ್ಷೆಗಳನ್ನು ತಲೆ ಮೇಲೆ ಇಟ್ಕೊಳ್ಳೋಕೆ ಕೊಟ್ಟರು. ನಾ ಧನ್ಯನಾದೆ. ತಮಗೂ ಅನುಕೂಲ ಆತಪ್ಪ ಅಂದ್ರೆ ಆ ಉಜ್ಜನ್ನವ್ರ ಮನೆ ಕಡೆ ಅನುಕೂಲ ಆದ್ರೆ ಹೋಗ್ರಿ, ಇಲ್ಲ ಅಂದರೆ ಇಲ್ಲಿಂದನೂ ಸಹಿತ ಆ ಸದ್ಗುರು ಗುರುನಾಥಾರೂಢ ಮಹಾಸ್ವಾಮಿಗಳ ಪಾದರಕ್ಷೆಗಳ ದರ್ಶನವನ್ನು ತಾವು ಪಡ್ಕೊಳ್ರಿ. ಗುರುನಾಥಾರೂಢ ಮಹಾಸ್ವಾಮಿಗಳು ಭಾಳ ದೊಡ್ಡವರದರು. ಅವರನ್ನು ನಂಬಿದಂಥವರು ಖಂಡಿತವಾಗಿಯೂ ಉದ್ಧಾರ ಆಗ್ತಾರೆ. ಕೇವಲ ಅವರ ಸ್ಮರಣ ಮಾತ್ರದಿಂದ ಎಂಥ ದುರಿತಗಳಿದ್ದರೂ ಸಹಿತ ದೂರವಾಗ್ತವ. ಅಂಥ ಸದ್ಗುರುವಿನ ಶ್ರೀಚರಣಕ್ಕೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಮಾತಿ ವಿರಾಮ ಕೊಡ್ತೇನೆ.